ಹಾಯ್, ನಮಸ್ಕಾರ. ಡಿಜಿಟಲ್ ಕುಟುಂಬಕ್ಕೆ ಮತ್ತೊಮ್ಮೆ ಸ್ವಾಗತ. Donald Trump ಅಮೆರಿಕಾದ ನೆಲದಲ್ಲಿ ಭಾರಿ ಭದ್ರತೆ ಶುರುವಾಗಿದೆಯಂತೆ. ಟ್ರಂಪ್ ಎಂಟ್ರಿಗೆ ಕ್ಷಣಗಣನೆ ಶುರುವಾಗಿದ್ದು, ಅವರ ಎಂಟ್ರಿ, ಅವರ ಒಂದು ಅಧಿಕಾರ ಸ್ವೀಕಾರಕ್ಕೆ ಸಾಕಷ್ಟು ಬಿಗಿ ಭದ್ರತೆ ನಡೀತಾ ಇದೆಯಂತೆ. ಎಸ್, Donald Trump ಈ ಹೆಸರು ಕೇಳಿದ ತಕ್ಷಣವೇ ಕೆಲವರು ಭಾವೋದ್ವೇಗಕ್ಕೆ ಒಳಗಾಗ್ತಾರೆ, ಇನ್ನು ಕೆಲವರು ಚರ್ಚೆ ಮಾಡಲು ಕೂಡ ಶುರು ಮಾಡ್ತಾರೆ. ಅದೆಲ್ಲ ಏನೇ ಇರಲಿ, ಟ್ರಂಪ್ ಅವರು ಜಗತ್ತಿನ ಅತ್ಯಂತ ಫೇಮಸ್ ರಾಜಕಾರಣಿ ಅನ್ನೋದು ಮತ್ತೊಮ್ಮೆ ಪ್ರೂವ್ ಆಗಿದೆ. ಯಾಕೆಂದ್ರೆ ಕಮಲಾ ಹ್ಯಾರಿಸ್ ವಿರುದ್ಧ Donald Trump 2024ರ ಅಮೆರಿಕ ಅಧ್ಯಕ್ಷೀಯ ಚುನಾವಣೆ ಗೆದ್ದು ಬೀಗಿದ್ರು. ಹೌದು, ಅಮೆರಿಕದ ಅಧ್ಯಕ್ಷೀಯ ಚುನಾವಣೆ ನಡೆದಿದ್ದು 2024ರ ನವೆಂಬರ್ ತಿಂಗಳಲ್ಲಿ. ಈ ರೀತಿ 2024ರಲ್ಲಿ ನಡೆದ ಚುನಾವಣೆ ನಡೆದ ತಕ್ಷಣ ರಿಸಲ್ಟ್ ಬಂದಿದ್ದರೂ ಕೂಡ Donald Trump ಅವರು ಯಾಕೆ ಇನ್ನೂ ಅಧಿಕಾರ ಸ್ವೀಕಾರ ಮಾಡಿಲ್ಲ ಅನ್ನೋದು ಪ್ರಶ್ನೆ. ಅದು ನಿಮಗೂ ಕಾಡ್ತಿದ್ಯಾ? ಬನ್ನಿ, ಯಾಕೆ ಈ ತಡ, ಯಾಕೆ ಈ ಗ್ಯಾಪ್ ಅನ್ನೋದನ್ನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಹೇಳ್ತಾ ಹೋಗ್ತೀನಿ. ಎಸ್, 2024ರ ನವೆಂಬರ್ ತಿಂಗಳಲ್ಲಿ ನಡೆದದ್ದು ಅಮೆರಿಕ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಟ್ರಂಪ್ ಅವರು ಗೆದ್ದು ಬೀಗಿದ್ದು ಆಗಿದೆ. ಹಾಗೆ ಅಮೆರಿಕದ ನೂತನ ಅಧ್ಯಕ್ಷರಾಗಿ ಕೂಡ Donald Trump ಅವರು ಅಧಿಕಾರ ಸ್ವೀಕಾರ ಮಾಡಲು ಕೌಂಟ್ಡೌನ್ ಶುರುವಾಗಿದೆ. ಹಾಗಿದ್ರೆ ಯಾಕೆಷ್ಟು ಲೇಟ್ ಅನ್ನೋ ಪ್ರಶ್ನೆ ನಿಮಗೂ ಕಾಡ್ತಿದ್ಯಾ? ಎಸ್, ಅಮೆರಿಕದ ಚುನಾವಣೆ ಸಂಪ್ರದಾಯವೇ ಹಾಗಿದೆಯಂತೆ. ಎಸ್, ಈ ರೀತಿಯಾಗಿ ಇದ್ದು ಶತಮಾನಗಳಿಂದಲೂ ಇದೇ ರೀತಿ ನಡೆದುಕೊಂಡೇ ಬಂದಿದೆಯಂತೆ. ಅದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ ನೀವೇ ಶಾಕ್ ಆಗ್ತೀರಾ. ಎಸ್, ಹೌದು, ಅಮೆರಿಕಾದಲ್ಲಿ ಚುನಾವಣೆ ನಡೆದು ಹೊಸ ಅಧ್ಯಕ್ಷರು ಆಯ್ಕೆಯಾದ ನಂತರ ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಈ ನಡುವೆ ಏನಿದೆ ಸುದೀರ್ಘ ರಜೆಯನ್ನ ಮುಗಿಸ್ಕೊಂಡು ಆ ಹೊಸ ಅಧ್ಯಕ್ಷರು ಅಧಿಕಾರ ಸ್ವೀಕಾರ ಮಾಡ್ತಾರಂತೆ. ಇದೀಗ ಜನವರಿ 20ರ ಸೋಮವಾರ ಟ್ರಂಪ್ ಅಧಿಕಾರ ಸ್ವೀಕಾರ ಸಕಲ ಸಿದ್ಧತೆ ನಡೀತಿದೆಯಂತೆ. ಸೊ ಈ ಒಂದಷ್ಟು ದಿನಗಳ ಕಾಲ ಅವರು ತಮ್ಮ ಸುದೀರ್ಘ ರಜೆ ದಿನಗಳನ್ನ ಮುಗಿಸ್ತಾರೆ. ತದನಂತರ ಅಧಿಕಾರ ಗದ್ದುಗೆಯನ್ನು ಏರ್ತಾರೆ ಅನ್ನೋದು ಅಲ್ಲಿನ ಸಂಪ್ರದಾಯ. ಎಸ್, ಈ ಮೂಲಕ ಹೊಸ ವರ್ಷಕ್ಕೆ ಹೊಸ ಅಧ್ಯಕ್ಷರ ಆಗಮನ ಆಗುತ್ತಿದ್ದು, ಅಮೆರಿಕಾದಲ್ಲಿ ಈಗ ಭಾರಿ ಕಟ್ಟೆಚ್ಚರ ವಹಿಸಲಾಗಿದೆ. ಇತ್ತೀಚೆಗೆ ಹೊಸ ವರ್ಷಾಚರಣೆಯ ಸಮಯದಲ್ಲಿ ಹಲವಾರು ದುರಂತಗಳು ನಡೆದಿದ್ದು, ಉಗ್ರರ ದಾಳಿ ಭಯ ಕಾಡ್ತಿದೆ ಎಂದು ಆರೋಪಿಸಲಾಗಿದೆ. ಈ ಎಲ್ಲ ಕಾರಣಕ್ಕೆ ಭದ್ರತೆ ಹೆಚ್ಚಿಸಲಾಗಿದ್ದು, ಮತ್ತೊಂದು ಕಡೆ Donald Trump ಅಧಿಕಾರ ಸ್ವೀಕಾರ ಸಮಾರಂಭ ಮುಗಿಯುತ್ತಿದ್ದಂತೆ ರಷ್ಯಾ ಮತ್ತು ಉಕ್ರೇನ್ ಯುದ್ಧ ನಿಲ್ಲುವ ನಿರೀಕ್ಷೆ ದಟ್ಟವಾಗಿದೆ ಅಂತ ಕೇಳಿ ಬರ್ತಾ ಇದೆ. ಸದ್ಯ ಅದೇನೇ ಆಗಿರಲಿ, ಅಲ್ಲೊಂದು ಸಂಪ್ರದಾಯ ಇದೆ, ಆದ್ದರಿಂದ ಇದು ಸ್ವಲ್ಪ ತಡವಾಯಿತು ಅನ್ನೋದು ಅಲ್ಲಿನ ವಿಚಾರ.